ಮಕ್ಕಳೇ, ನಾವು ಬಣ್ಣಗಳಿಗೆ ಸಂಬಂಧಪಟ್ಟಂಗೆ ನಾವು ಏನ್ ಮಾಡೋಣ? ನಾನು ನಾಲ್ಕು ಕಡೆ ಒಂದು ಕೆಂಪು, ಹಸಿರು, ಹಳದಿ ಮತ್ತೆ ನೀಲಿ ಬಣ್ಣದ್ದು ನಾಲ್ಕು ಕಡೆ ನಾನು ವೃತ್ತ ತೆಗೆದು ಅದರಲ್ಲಿ ನಾನು ಆ, ಬಣ್ಣಗಳನ್ನ ಇಟ್ಟಿದ್ದೀನಿ. ನೀವೇನ್ ಮಾಡ್ಬೇಕು? ನಾನು ಕಂಜೀರ ಬಾರಿಸ್ತೀನಿ, ನೀವೇನ್ ಮಾಡ್ಬೇಕು? ಸುತ್ತ ಹಾಕ್ಬೇಕು. ಸುತ್ತ ಹಾಕಿ ನೀವೇನ್ ಮಾಡ್ಬೇಕು? ನಾ ಯಾವ ಬಣ್ಣ ಹೇಳ್ತೀನಿ ಆ ಒಂದು ಬಣ್ಣದ ಸುತ್ತ ಹೋಗಿ ನಿಂದಿರ್ಬೇಕು. ರೆಡಿನಾ? ಓಕೆ, ರೌಂಡ್. ಸಾಕಾಸ್ ಸಾಕಾಸ್. ಹಾ, ಹಳದಿ ಬಣ್ಣ, ಹಳದಿ ಬಣ್ಣ, ಹಳದಿ ಬಣ್ಣ, ಹಳದಿ ಬಣ್ಣ. ಒಂದ್ ನಿಮಿಷ, ಇಲ್ಲಿ ಎಲ್ರು ಬಂದು ಸೇರಿದ್ದೀರಿ, ಹೌದಾ? ಇಲ್ಲಿ ಸನಾಕ್ಷಿ ಬಂದಿಲ್ಲ. ಯಾವ ಬಣ್ಣ ಅದು? ಕೆಂಪು. ಕೆಂಪು. ನಾ ಯಾವ ಬಣ್ಣ ಅಂದಿದ್ದೆ? ಹಳದಿ ಬಣ್ಣ ಅಂದಿದ್ದೆ. ಕೇಳ್ರಿ ಇಲ್ಲಿ, ಸುನಾಕ್ಷಿ ಔಟ್. ಅಲ್ಲಿ ಹೋಗಿ ಕೂಡವ, ಅಲ್ಲಿ ಹೋಗಿ ಕೂಡು. ಔಟ್. ಹಾ, ರೌಂಡ್ ರೌಂಡ್ ರೌಂಡ್. ಸಾವಕಾಶ. ಕೆಂಪು ಬಣ್ಣ, ಕೆಂಪು ಬಣ್ಣ. ವೆರಿ ಗುಡ್. ಯಾವ ಬಣ್ಣ ಅದು? Very good. Round. ಹಸಿರು ಬಣ್ಣ. ಯಾವ ಬಣ್ಣ ಅದು? ಯಾವ?